ನಮಸ್ಕಾರ ಕರ್ನಾಟಕ, ನಾನ್ ನಿಮ್ಮ ಬೊಂಬಾಟ್ ಕನ್ನಡಿಗ. ನಾನ್ ಬೊಂಬಾಟಾಗಿದ್ದೀನಿ, ನೀವು ಬೊಂಬಾಟಾಗಿದ್ದೀರಾ ಅಂತ ನಾನ್ ಅನ್ಕೊಂತಾ ಇದ್ದೀನಿ. ನಾನಿವತ್ತು ನಿಮ್ಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಕಡೂರ್ ಹತ್ರ ಇರುವ ಸರಸ್ವತಿಪುರಂ ಹತ್ರ ಇರುವ ಶ್ರೀ ದುರ್ಗಾ ಕ್ಷೇತ್ರ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತು, ಇಲ್ಲಿ ನಮ್ ನಮ್ ವಿಡಿಯೋಸ್ ಅಲ್ಲೇ ಬಂದಿದೆ. ನೋಡೋಣ ಇವತ್ತು ಅಮಾವಾಸ್ಯೆ ಹೆಂಗಿರುತ್ತೆ, ಇಲ್ಲಿ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಅಂತ ಮತ್ತೆ ಬಂದಿದ್ದೀವಿ. ಬನ್ನಿ ನಿಮ್ಗೂ ತೋರಿಸ್ತೀನಿ ಇಲ್ಲಿ ವಿಶೇಷತೆ ಏನು, ಆ ಗುರೂಜಿಗಳ ಹತ್ರ ಮಾತಾಡ್ತೀನಿ, ಇಲ್ಲಿ ಭಕ್ತಾದಿಗಳ ಹತ್ರ ಮಾತಾಡ್ತೀನಿ, ಬನ್ನಿ ನೋಡೋಣ.
ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ. ನಾನೀಗ ಒಂದೂವರೆ ವರ್ಷ ಬಂದು ಫಸ್ಟಿಗೆ ಬಂದಾಗ ನಾವೇನು ಇದ್ದಿಲ್ಲ. ಇವಾಗ ಅಡಿಕೆ ತೋಟ ಬಾಳೆ ಮಾಡ್ಕೊಂಡು ಮನೆ ಕಟ್ಸ್ಕೊಂಡು ನಮ್ಮ ತಂಗಿಯರಿಗೆ ಕೆಲಸ ಸಿಕ್ತು. ಇಲ್ಲಿ ಬಂದ್ಮೇಲೆ ಪ್ರತಿ ಅಮಾವಾಸ್ಯೆಗೆ ಹೂ ಕೊಟ್ಟು ಮುಂದೆ ಕೆಲಸ ಏನೇ ಮಾಡಕ್ ಹೋದ್ರೆ ದುರ್ಗಾ ಸ್ಥಳಕ್ಕೆ ಬಂದು ಮುಂದಿನ ಕೆಲಸ. ಇದು ಆಸ್ಪತ್ರೆ ಆಸ್ಪತ್ರೆ ಮಾಟ ಮಂತ್ರ ಎಂತನಿದ್ರು ಇಲ್ಲಿ ಬಂದು ಒಳ್ಳೇದಾಕತ್ತೆ, ಅದೇ ಆಕತ್ತೆ. ಎಕ್ಸಾಂಪಲ್ ನಾನೇ ಒಂದೂವರೆ ವರ್ಷ ಆಯ್ತು. ಇವತ್ತು ನನ್ಗೆ ದೇವ್ರ ಕಷ್ಟ ಕೊಟ್ಟಿಲ್ಲ, ಇನ್ನು ಬೆಳೆಸ್ತಾ ಹೊತ್ತು ಕಮ್ಮಿ ಅಂತೂ ಕೊಟ್ಟಿಲ್ಲ. ಬೋರ್ ಹೊಡ್ಸಿದ್ವಿ, ಮೂರುವರೆ ನೀರು ಬಿತ್ತು. ಇಲ್ಲಿ ಬಂದು ಕೊಟ್ಟು ಇಲ್ಲಿ ಪೂಜೆ ಹೊತ್ತಿಗೆ ನೀರು ಬಿದ್ದಿತ್ತು ನಮ್ಮ ಹೊಲ್ದಾಗೆ.
ನಮಸ್ಕಾರ. ಓಂ ಶ್ರೀ ನಾರಾಯಣಗೌಡ ಅಂತ, ನಾರಾಯಣಗೌಡ, ಕೆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಒಟ್ಟಿಗಳ್ಳಿ ಅಂತ ಗ್ರಾಮ. ಫೇಸ್ಬುಕ್ ಅಲ್ಲಿ ನೋಡಿ ದೇವರು ದುರ್ಗಾ ಪರಮೇಶ್ವರಿ ಒಳ್ಳೇದು ಮಾಡ್ಲಿ ಅಂತ ಎಲ್ಲಾರು ಒಳ್ಳೆ ಅಂತ ಹೇಳಿ ಭಕ್ತಾದಿಗಳು ಜಾಸ್ತಿ ಬರೋದ್ರಿಂದ ನಾವು ನಾಲ್ಕು ಜನ ಯುವಕರು ಆ ದೇವಿ ನೋಡಿ ಆಶೀರ್ವಾದ ಪಡೆದು ನಮಗೂ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡಕ್ಕೆ ಈ ಸ್ಥಳ ಬಂದಿದ್ವಿ. ಎಲ್ಲರೂ ಒಳ್ಳೇದೇ ಅಂತ ಹೇಳ್ತಾವ್ರೆ ಗುರುಗಳು. ಎಂತ ಕಾಯಿಲೆಗಳು ಸಹ ಹುಷಾರಾಗ್ತವೆ, ಎಲ್ಲ ಆರೋಗ್ಯಕ್ಕೆ ಒಳ್ಳೇದು, ಪ್ರತಿಯೊಂದಕ್ಕೂ ಒಳ್ಳೇದು ಅಂತ ಹೇಳೋದ್ರಿಂದ ನಾವು ಬಂದು ಜನದಿಂದ ಇನ್ನೂ ನಾಲ್ಕು ಜನ ಬರ್ಲಿ, ಅವರು ನೋಡ್ಲಿ, ದೇವರ ಆಶೀರ್ವಾದ ಪಡಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಅಮಾವಾಸ್ಯೆ ಇವತ್ತು ಒಳ್ಳೆ ದಿನ. ಅದರಿಂದ ದೇವ್ರು ನಂಬಿ ಇಲ್ಲಿ ಯಾವ್ದು ಇದು ಇಲ್ಲ, ಮೋಸ ಇಲ್ಲ. ದೇವ್ರು ನಂಬೋದು, ದೇವರು ನಮಗೆ ಒಳ್ಳೆ ಮಾಡಿ ಆಶೀರ್ವಾದ ಕೊಡುತ್ತೆ. ಆ ಗುರುಗಳ ಆಶೀರ್ವಾದ ಎಂತ ಕಾರ್ಯರು ಪರಿಹಾರ ಆಗ್ತದೆ ಅಂತ ಹೇಳ್ತಾವ್ರೆ. ಅದೇ ರೀತಿ ನಾವು ನಂಬ್ ಬಂದಿದೀವಿ, ನಮಗೂ ಒಳ್ಳೇದಾಗಬೇಕು ಅಂತ, ಜನಕ್ಕೆಲ್ಲ ಒಳ್ಳೇದಾಗಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತೀವಿ.
ಈಗ ಯಾರು ಮಾತಾಡ್ತಾ ಹೋಗ್ಬೇಡಿ, ಹೊರಗ್ ಮಾತಾಡ್ತಾರೆ. ದೇವ್ರು ನೋಡ್ಕೊಂಡು.
ಆಧಾರ್ ಆಧಾರ್ ಹಂಗೆ ಹಿಂದಕ್ಕೆ
ಬರುವ ದರ್ಶನ ಮಾಡೋ ಲೈನ್ ನಿಂತ್ಕೊಂಬಿಡಿ.
ಕೈ ಮುಖಂಡು
ಅಮಾವಾಸ್ಯೆ ಬಂದ್ರೆ ತುಂಬಾ ತಲೆ ಬೆಡ್.
ಮನೆ ಅಕ್ಕಿ ತಂದ್ಕೊಟ್ಟಿರೋಗೆ ಬಹಳ ಸಂತೋಷ. ಹ ಏನ್ ಕಾಣಿಕೆ ಮಾಡುತ್ತೆ ತಂಗಿ?
ನಮ್ ಕೈಲಾಗಿದ್ ಮಾಡಿ.
ಒಂಚೂರು ಏ ಒಂದು ಮಡ್ಲಕ್ಕಿ, ಅಕ್ಕಿ, ಬೆಲ್ಲ, ಕುಂಕುಮ, ಒಂದ್ ಜಾಕೆಟ್ ಪೀಸು. ಅಕ್ಕಿ, ಬೆಲ್ಲ, ಕುಂಕುಮ, ಒಂದ್ ಜಾಕೆಟ್ ಪೀಸ್. ಇಲ್ಲಿ ದೇವಸ್ಥಾನಕ್ಕೆ ತಂಗಿ, ಯಾವ ತಂಗಿ?
ಹೊಳೆನರಸೀಪುರ.
ಒಳ್ಳೆ ಸಭೆದ ಬಂದ್ ನನ್ನ ತಂಗಿ ದೇವಸ್ಥಾನಕ್ಕೆ ಏನ್ ಸಹಾಯ ಮಾಡ್ತಾ ಇರುತ್ತೆ. ಇವಾಗ ಕಸ ಹೊಡೆದಾರೆ ಬೆಳಗ್ಗೆ ಎದ್ದು. ಒಂಚೂರು ಜೋರ ಇಬ್ಬರೇ ಹೆಂಗೋ ತೀರ್ಥ ಹಾಕಿಲ್ಲ ಅನ್ಬೇಡಿ. ಬರೇ ಬಾವಿ ನೀರು ಐದಡಿ ನೀರು ಎಂಟಡಿ ಇದೆ ಅಷ್ಟೇ. ಬಾವಿ ನೀರು ಕಮ್ಮಿ ಇದಾವೆ, ಬರಗಾಲ ಬೇರೆ. ನೀವ್ ಹಿಂಗ್ ಆಡ್ತೀರ ಅಂದ್ರೆ ಬೋರ್ ಬರ್ತೀನಿ, ಐವತ್ತಡಿ ನೀರು ಬಂದಿದೆ. ಒಂದೊಂದ್ ಅಡಿ ಮೇಲೆ ಸಾಕು ಆಯ್ತಾ? ಮತ್ತೆ ಇನ್ನೊಂದ್ ಯಾರ ಇಲ್ಲಿ ಜನ ಅಂತ ಅಂತೆ, ಪೂಜಾರಿ ಕೊಟ್ರೆ ದೇವ್ರು ಕೊಟ್ರೆ ಪೂಜಾರಿ ಕೊಡಲ್ಲ ಅಂತ. ತೀರ್ಥ ನೀವು ಬಿಸಿಲು ನೀರು ತರ್ತೀರಲ್ಲ, ನಮಗೆ ಕೊಡ್ತೀರಾ ಕಳ್ರ? ಇಲ್ಲ ಫ್ರೀಯಾಗಿ ಕೊಡ್ತಾ ಇಲ್ವೇ? ಅಲ್ಲ, ಬಿಸಿಲು ನೀರು ಹಂಗೆ ಕೊಡ್ತಾರಲ್ಲ ನಿಮ್ಗೆ. ಒಂದ್ ಹನಿ ತೀರ್ಥ ಮನೆ ಬಿಸಿ ಮಾಡ್ಕೊಳ್ಳಿ ಅಲ್ವಾ? ಎಲ್ಲ ಬಿಸಿಲು ನೀರು ಕುಡಿತೀರಿ. ಈ ಬಿಸಿಲು ನೀರು ಕುಡ್ಬೋದು ಅಲ್ಲಿ ಈಗ ಹಂಗೆ ಇರೋ ಗಟ್ಟೆಗೆ.
ಫೋಟೋ ಮೇಲೆ ಅಕ್ಕಿ ಮೇಲೆ ಆ ಕಡೆ ಬಿದ್ರೆ ಹಾಕ್ತಾರೆ, ಫೋಟೋ ಬಿದ್ರೆ ಹಾಕಲ್ಲ ಅವರು.
ಬೊಂಬಟ್ಟು ಬೊಂಬಟ್ಟು.
ಹೋಗಿ ಎಲ್ಲ ಪ್ರಸಾದ ಲೈನ್ಗೆ ಹೋಗಿ, ಅಲ್ಲೇ ಸಿಗ್ತಾರೆ, ಫ್ರೀ ಆಗಿರ್ತಾರೆ ಅಲ್ಲೇ.
ಪ್ರಸಾದ ಕೊಡ್ತಾರೆ ಎಲ್ಲರೂ ದಯವಿಟ್ಟು.
ಅಲ್ಲಿ.
ಪ್ರಸಾದ ಕೊಡೋದು ಹಾಕ್ತೀನಿ ಬರ್ರಿ.